ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ಇವತ್ತು ಒಂದು ಸೂಪರಾಗಿರುವಂತಹ ಮೇಥಿ ಮಲಾಯಿ ಪನೀರ್ ತೊಗೊಂಡು ಬಂದಿದ್ದೀನಿ, ಅಥವಾ ಮೇಥಿ ಮಟರ್ ಪನೀರ್ ಅಂತಲೂ ಹೇಳ್ಬೋದು ನೀವು. ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿದೆ, ಸಖತ್ತಾಗಿದೆ. ನಾವು ರೆಸ್ಟೋರೆಂಟ್ಗೆ ಹೋದಾಗ ಆರ್ಡ್ರ್ ಮಾಡ್ತೀವಲ್ಲ, ಸೇಮ್ ಅದೇ ಟೇಸ್ಟ್ ಬರುತ್ತೆ. ನಾನಿಲ್ಲಿ ಒಲೆ ಮೇಲೆ ಒಂಚೂರು ಕಡಾಯಿ ಇಟ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ ಒಂಚೂರು ಚೂರು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಮತ್ತು ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ಒಂದು ಕಟ್ಟನ್ನು ದಪ್ಪ ಕಟ್ಟು ಚೆನ್ನಾಗಿ ಸೋಸ್ಬಿಟ್ಟು ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಒಂದು 3 ಈರುಳ್ಳಿ, ಒಂದು 10 ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ಎಣ್ಣೆಯಲ್ಲಿ ನಾವು ಇದು ಏಲಕ್ಕಿ, ಲವಂಗ, ಚಕ್ಕೆ ಫ್ರೈ ಒಂಚೂರು ಆದಮೇಲೆ ಕಸೂರಿ ಮೇಥಿ ಒಂದು ಸ್ಪೂನಷ್ಟು ಹಾಕಿಬಿಟ್ಟು ಈಗ ಅದಕ್ಕೆ ಈರುಳ್ಳಿ ಮೆಣಸಿನ್ಕಾಯಿನ ಹಾಕಿಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಹಾಗೆಯೇ ಇಲ್ಲಿ ಬಟಾಣಿ ಕೂಡ ನಾನು ಫ್ರೋಝನ್ ಬಟಾಣಿ ತೊಗೊಂಡಿದ್ದೀನಿ. ಅದನ್ನು ಕೂಡ ನೀರಲ್ಲಿ ತೊಳೆದ್ಬಿಟ್ಟು ಇವಾಗ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಅದು ಇವಾಗಲೇ ಹಾಕಾಗಿಲ್ಲ, ಆಮೇಲೆ ಹಾಕೋದು. ಈಗ ಈರುಳ್ಳಿ ಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆದಮೇಲೆ ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕ್ಕೊಂಡು ಕೂಡ ನಾವು ಬಾಡಿಸ್ಬೇಕು. ನಾನು ಪನೀರನ್ನ ಇಲ್ಲಿ ಬಿಸಿನೀರು ಕಾಯಿಸಿಟ್ಕೊಂಡಿದ್ದೀನಿ ಪಕ್ಕದಲ್ಲಿ, ಅದಕ್ಕೆ ಹಾಕಿಡ್ತೀನಿ. ಯಾಕೆಂದರೆ ಪನೀರು ತುಂಬ ಸಾಫ್ಟಾಗಿರುತ್ತೆ, ರೆಸ್ಟೋರೆಂಟಲ್ಲಿ ಯಾವ ಥರ ಸಾಫ್ಟಾಗಿರುತ್ತೆ ಆ ಥರ. ಇಲ್ಲಿ ನಾನು ಒಂದು 50 ಗ್ರಾಮಷ್ಟು ಗೋಡಂಬಿನ ನೀರಲ್ಲಿ ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಈಗ ಈರುಳ್ಳಿಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ, ಬೇಗ ಚೆನ್ನಾಗಿ ಬೇಯುತ್ತೆ ಅಂತ. ಮತ್ತು ಒಂದು ಟೀ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಫ್ರೈ ಮಾಡ್ತೀನಿ. ಈರುಳ್ಳಿ ಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿವರೆಗೂ ನಾನು ಅದು ರೆಡಿ ಮಾಡಿ ಇಟ್ಕೊಂಡಿರೋದೆಲ್ಲ ತೋರಿಸ್ತೆ ನಿಮಗೆ. ಬಟಾಣಿ, ಮೆಂತ್ಯ ಸೊಪ್ಪು ಮತ್ತು ಪನೀರು ಎಲ್ಲ ರೆಡಿ ಮಾಡಿ. ಇವಾಗ ಮೆಂತ್ಯ ಸೊಪ್ಪನ್ನ ನಾನು ಹೆಚ್ಚಿಬಿಟ್ಟು ಈರುಳ್ಳಿಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದನ್ನು ತಟ್ಟೆ ಮುಚ್ಚಿ ಬೇಯಿಸಬಾರ್ದು, ಸೊಪ್ಪನ್ನು ಹಾಗೆ ಬೇಯಿಸಬೇಕು, ಇಲ್ಲಾಂದರೆ ಅದು ಕಸರೆ ಬಿಟ್ಕೊಳ್ಳುತ್ತೆ, ಅಂದರೆ ಕಹಿ ಕಹಿ ಆಗುತ್ತೆ. ನೋಡಿ, ಈ ಥರ ಇದನ್ನು ಸೊಪ್ಪನ್ನು ಇದರಲ್ಲಿ ಎಣ್ಣೆಯಲ್ಲೇ ಬಾಡಿಸ್ಕೋಬೇಕು. ಹಾಗೆಯೇ ಪಕ್ಕದಲ್ಲಿ ಪನೀರ್ ಕೂಡ ಬಿಸಿನೀರಲ್ಲಿ ರೆಡಿ ಆಗ್ತಾಯಿದೆ. ಈಗ ಬಟಾಣಿ ಹಾಕಿಬಿಟ್ಟು ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಫ್ರೋಝನ್ ಬಟಾಣಿ ಇದು ಇವಾಗ ಸೀಸನ್ ಇದೆ, ಬಂದಿತ್ತು. ಆದರೂ ನಾನು ಅದನ್ನು ಬಿಡಿಸ್ಬಿಟ್ಟು ಫ್ರೀಝರಲ್ಲಿ ಇಟ್ಟಿದ್ದೆ, ಅದನ್ನೇ ತೊಗೊಂಡಿದ್ದೀನಿ. ಈ ಥರ ಇದನ್ನು ಕೂಡ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಗೋಡಂಬಿ ಕೂಡ ಚೆನ್ನಾಗಿ ನೆಂದಿರಬೇಕು, ಅದು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಆವಾಗ. ನಾನಿಲ್ಲಿ ಕ್ರೀಮ್ ಬದಲು ಇದನ್ನು ಗೋಡಂಬಿ ಪೇಸ್ಟ್ ಯೂಸ್ ಮಾಡಿದ್ದೀನಿ. ಕ್ರೀಮನ್ನು ಕೂಡ ಹಾಕೋಬೋದು ನೀವು. ನಾನಿಲ್ಲಿ ಗೋಡಂಬಿ ನೆಂದಿರೋ ಗೋಡಂಬಿನ ಮಿಕ್ಸಿಗೆ ಹಾಕ್ಕೊಂಡು ಈ ಥರ ಪೇಸ್ಟ್ ರೆಡಿ ಮಾಡ್ಕೋತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ರೆಡಿ ಮಾಡ್ಕೊಂಡಾದಮೇಲೆ ಇಲ್ಲಿ ಬಟಾಣಿ ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿದೆ, ಅಂದರೆ ಬೆಂದಿದೆ. ನೋಡಿ, ಈ ಥರ ನಾವು ಪ್ರೆಸ್ ಮಾಡಿ ನೋಡಿದ್ರೆ ರೆಡಿ ಇದೆ ಬಟಾಣಿ. ಈಗ ಇದಕ್ಕೆ ನಾನು ರೆಡಿ ಮಾಡಿಟ್ಕೊಂಡಿರೋಂತಹ ಗೋಡಂಬಿ ಪೇಸ್ಟನ್ನ ಹಾಕೋತೀನಿ. ಇಲ್ಲಿ ಜಾಸ್ತಿ ಮಸಾಲೆನ ನಾನು ಯೂಸ್ ಮಾಡಿಲ್ಲ, ಯಾಕೆಂದರೆ ಕೆಲವೊಂದು ಸಲ ಮಸಾಲೆ ಬೇಕು ಅನ್ಸಲ್ಲ ಈ ಬೇಸಿಗೆ ಟೈಮಲ್ಲಿ, ಒಂದೊಂದು ಸಲ ಅಷ್ಟೊಂದು ಮಸಾಲೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಇವತ್ತು ಮಸಾಲೆ ಕಡಿಮೆ ಹಾಕಿ ಮಾಡೀನಿ. ಮತ್ತು ಮಿಕ್ಸಿ ಜಾರಲ್ಲಿ ಪೇಸ್ಟ್ ಇತ್ತಲ್ಲ, ಅದನ್ನೊಂಚೂರು ನೀರು ಹಾಕಿಬಿಟ್ಟು ಹಾಕಿದ್ದೀನಿ. ಇವಾಗ ಇದನ್ನು ನಾವು ಕನ್ಸಿಸ್ಟೆನ್ಸಿ ನೀವು ನೋಡಿಕೊಂಡು ಯಾವ ಥರ ಬೇಕು ಅಂತ ಹಾಕ್ಕೋಬೇಕು. ನೋಡಿ, ಇಲ್ಲಿ ಈ ಥರ ಇಷ್ಟು ತೆಳು ಇದೆ, ಬಟ್ ಇದು ಗಟ್ಟಿಯಾಗುತ್ತೆ ಕುದೀತಾ ಕುದೀತಾ. ಅದಕ್ಕೋಸ್ಕರ ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು. ಕ್ರೀಮಿ ಟೆಕ್ಸ್ಚರ್ ಬರೋದಕ್ಕೆ ನಾನೇನು ಮಾಡ್ತೀನಿ ಅಂತ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ, ಅಥವಾ ಕೊನೆಯವರೆಗೂ ನೋಡ್ತಾ ಹೋಗಿ ನಿಮಗೆ ಗೊತ್ತಾಗುತ್ತೆ ನಾನೇನು ಮಾಡ್ತೀನಿ ಅಂತ. ಕ್ರೀಮಿ ಟೆಕ್ಸ್ಚರ್ ಬರಬೇಕು ಮಲಾಯಿ ಥರ ಅಂತ. ಇವಾಗ ನಾನು ಉಪ್ಪು ಹಾಕ್ಕೋತಾ ಇದ್ದೀನಿ, ಅದಕ್ಕೆ ತಕ್ಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಈಗ ನೀರು ನೋಡಿ ಇಷ್ಟು ಕನ್ಸಿಸ್ಟೆನ್ಸಿ ಇದೆಯಲ್ಲ, ನಾನು ಇದಕ್ಕೆ ಇನ್ನೂ ನೀರು ಬೆರೆಸ್ಕೋತೀನಿ. ಈಗ ನೋಡಿ, ನೀರು ಬೆರೆಸ್ಕೊಂಡ್ಮೇಲೆ ಈ ಥರ ಚೆನ್ನಾಗಿ ಕುದೀತಾ ಇದೆ. ಮಸಾಲೆ ಕೂಡ ಇಲ್ಲಿ ನಾನು ಏನೂ ಜಾಸ್ತಿ ಯೂಸ್ ಮಾಡಿಲ್ಲ. 1 ಟೀ ಸ್ಪೂನು, 2 ಟೀ ಸ್ಪೂನು ಜೀರಿಗೆ ಪೌಡರು ಮತ್ತು 1 ಟೀ ಸ್ಪೂನು ಧನಿಯಾ ಪೌಡರು. ರೆಡ್ ಚಿಲ್ಲಿ ಪೌಡರ್ ನಾನಿಲ್ಲಿ ಯೂಸ್ ಮಾಡಿಲ್ಲ, ಅದಕ್ಕೋಸ್ಕರ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿದ್ದೀನಿ, ಯಾಕಂದರೆ ಈ ಕಲರ್ದೇ ಬೇಕಾಗಿತ್ತು ನನಗೆ. ಈಗ ನಾನಿಲ್ಲಿ ಕ್ರೀಮಿ ಟೆಕ್ಸ್ಚರ್ ಬರೋದಕ್ಕೆ ಕಾರ್ನ್ಫ್ಲೋರ್ನ ತೊಗೊಂಡು 2 ಟೀ ಸ್ಪೂನು ನೀರಲ್ಲಿ ಕಲಿಸ್ಬಿಟ್ಟು ಇದಕ್ಕೆ ಬಿಡ್ತಾಯಿದ್ದೀನಿ. ಇವಾಗ ಕುದಿಯೋವಾಗ ಬಿಟ್ಟಿದ್ದಕ್ಕೆ ಇವಾಗ ಇದು ನೋಡಿ ಕನ್ಸಿಸ್ಟೆನ್ಸಿ ಹೇಗೆ ಗಟ್ಟಿಗೆ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ ಯಾವ ಥರ ಬಂತು ಅಂತ. ತೆಳ್ಳಗಿದ್ದಿದ್ದು ಈ ಥರ ಕ್ರೀಮಿ ಟೆಕ್ಸ್ಚರ್ ಬರುತ್ತೆ. ಇಲ್ಲಿ ನಾನು ಧನಿಯಾ ಪೌಡರು, ಜೀರಿಗೆ ಪೌಡರು ಮತ್ತು ಉಪ್ಪು ಅಷ್ಟೇ ಬಳಸಿದ್ದೀನಿ. ಪನೀರ್ ಇವಾಗ ಸಾಫ್ಟಾಗಿದೆ. ಇದನ್ನು ನಾನು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಲಾಸ್ಟಿಗೆ ನಾನು ಅದಕ್ಕೆ ಮಿಕ್ಸ್ ಮಾಡ್ತೀನಿ ಗ್ರೇವಿಗೆ. ಇವಾಗ ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೀನಿ. ನಾನು ಹೇಳಿದ್ನಲ್ಲ, ಮಸಾಲೆ ಇಲ್ಲಿ ಯಾಕೆ ಜಾಸ್ತಿ ಯೂಸ್ ಮಾಡಿಲ್ಲ ಅಂದರೆ ಕೆಲವೊಂದು ಸಲ ಮಸಾಲೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಬರೀ 2 ಟೀ ಸ್ಪೂನ್ ಜೀರಿಗೆ ಪೌಡ್ರು, 2 ಚಿಕ್ಕ ಟೀ ಸ್ಪೂನು ಇದು ಧನಿಯಾ ಪೌಡರು, ಸ್ವಲ್ಪ ಅರ್ಧ ಸ್ಪೂನಷ್ಟು ಗರಂ ಮಸಾಲ ಯೂಸ್ ಮಾಡಿದ್ದೀನಿ. ನೋಡಿ ಥಿಕ್ನೆಸ್ ಬಂದಿದೆ. ಇದು ಧನಿಯಾ ಪೌಡ್ರು 1 ಸ್ಪೂನು. ಮತ್ತು ಗರಂ ಮಸಾಲ ನಿಮ್ಮ ಇಷ್ಟ, ಅದು ಬೇಕು ಅಂದರೆ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಈಗ ನೋಡಿ ಕಲರ್ ಯಾವ ಥರ ಇದೆ, ತುಂಬ ಚೆನ್ನಾಗಿದೆ. ಈಗ ಲಾಸ್ಟಿಗೆ ನಾನು ಪನೀರನ್ನ ನಾನು ಫ್ರೈ ಮಾಡ್ಕೊಂಡಿದ್ದೀನಿ, ಅದನ್ನು ಮಿಕ್ಸ್ ಮಾಡ್ತೀನಿ. ನೀವು ಇದನ್ನು ಚಪಾತಿಗೆ, ಪೂರಿಗೆ, ತಂದೂರಿ ರೋಟಿಗೆ ಅಥವಾ ರೋಟಿಗೆ ಯಾವುದಕ್ಕಾದರೂ ನೀವು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಮನೇಲಿ ಒಂದು ಸಲ ಮಾಡಿ ನೋಡಿ. ನಾವು ಯಾವಾಗಲೂ ರೆಸ್ಟೋರೆಂಟ್ಗೆ ಹೋದಾಗ ಆರ್ಡ್ರ್ ಮಾಡ್ತೀವಲ್ವ, ನೋಡಿ ಇವಾಗ ನಾನು ಪನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ರೆಡಿಯಾಗಿದೆ ಗ್ರೇವಿ. ಬೇಕಾದರೆ ನೀವು ಒಂದು ಕುದಿ ಕುದಿಸ್ಕೋಬೋದು, ನಾನು ಕುದಿಸಿಲ್ಲ ಇದನ್ನು. ಈಗ ನೋಡಿ ಎಷ್ಟು ಥಿಕ್ನೆಸ್ ಬಂದಿದೆ ಅಂತ.
ಸ್ನೇಹಿತರೆ, ಯಾರು ಇಲ್ಲಿವರೆಗೂ ನನಗೆ ಸಪೋರ್ಟ್ ಮಾಡಿದಿರೋ ಅವ್ರಿಗೆಲ್ಲ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಯಾರು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಾ ಹಾಗೆ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮ್ಗೆ ಫಸ್ಟ್ ಬಂದು ತಲುಪುತ್ತೆ, ನೀವು ಫಸ್ಟ್ ನೋಡ್ಬೋದು ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಯಾರು ನಾನು ಪ್ರಯಾಗ್ರಾಜ್ ವೀಡಿಯೋ ನೋಡಿಲ್ಲ ಅವರು ನೋಡಿ. ಕಾಶಿ ಮತ್ತು ಪ್ರಯಾಗ್ರಾಜ್ದೆಲ್ಲ ವೀಡಿಯೋ ಹಾಕಿದ್ದೀನಿ, ನೋಡಿ, ನಿಮಗೂ ಖುಷಿ ಆಗುತ್ತೆ. ತುಂಬ ಚೆನ್ನಾಗಿದೆ ವೀಡಿಯೋಸು. ನೋಡಿ ಎಷ್ಟು ಟೆಂಪ್ಟಿಯಾಗಿದೆಯಲ್ಲ ಮೇಥಿ ಮಟರ್ ಪನೀರು, ತುಂಬ ಟೇಸ್ಟಿಯಾಗಿತ್ತು, ಸಖತ್ತಾಗಿ ಟೇಸ್ಟಿಯಾಗಿತ್ತು. ನೀವು ಒಂದು ಸಲ ಮಾಡಿ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಕಮೆಂಟ್ ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಕಮೆಂಟ್ ಓದಿದಾಗ ನನಗೆ ಖುಷಿಯಾಗುತ್ತೆ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಧನ್ಯವಾದಗಳು. ಬಾಯ್.